ಒಂದು ಹನ್ನೆರಡು ಮಿನಿಟ್
ನಮಸ್ಕಾರ, ಇಲ್ಲಿ Mujawar channel ಗೆ ಸ್ವಾಗತ. ಇಲ್ಲೊಬ್ರು ವೈದ್ಯರದಾರಲ್ಲ, ಅತಿ ಬಲ ಹಾಗೂ ಅದಕ್ಕೆ ಭೀಮನ ಕಡ್ಡಿ ಅಂತಾರೆ. ಈ ಗಿಡ ಕಿತ್ತಕ್ಕೆ ಹೋದ್ರೆ ಭಾಳ ಬರೋದಿಲ್ಲ ಅದು. ಅದು ಹಿಂಗೆ
ಮೋತಿಗೆ ಇದೇ ಬರಬೇಕು. ಇವು ಶಾರ್ಟ್ ಬತ್ತಂದ್ರೆ ನೋಡಿ ಇದು ಆಗ್ಲಕತ್ತಾರೆ. ಇದಕ್ಕೆ ನನ್ನ ಸಂಕಟ ಬರ್ಬೇಕು ಅದು.
ಗಿಡ ಇಲ್ಲಿದ ನೋಡಿ ತೋರಿಸ್ತೇನೆ ರೀ. ಈಗ ಅವ್ರು ಅದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ, ಎದಕ್ಕೆ ಬರ್ತೈತಿ ಎದಕ್ಕಿಲ್ಲ, ಅದ್ರ ಗಿಡ ಹೆಂಗಿರ್ತೈತಿ, ಅದ್ರ ಹೂವು ಹೆಂಗಿರ್ತೈತಿ ತೋರಿಸ್ತಾರೆ.
ಈಗ ರೀ ಇದು ಅತಿ ಬಲ ಗಿಡ. ಇದು ಇಲ್ಲೈತೆ ನೋಡ್ರಿ ಅತಿ ಬಲ ಗಿಡ. ಅತಿ ಬಲನು ಇದಕ್ಕೆ ಭೀಮನ್ ಕಡ್ಡಿ ಭಾಳ ಅಂತಾರೆ. ಇದು ಏನಂದ್ರೆ ಮೊದಲು ನಾವು ಆಡು ಆಡು ದನ ಕರ ಏನೈತಲ್ರಿ, ಇದು ದನ ಕರ ಇದ್ದು ಅಂದರೂ ನಾವು ಏನು ಮಾಡ್ತಿದ್ದೇವೆ, ಮುಗ್ದಾಣಿ ಹಾಕಿಸಿಂದ ಇದಕ್ಕೆ ದನ ಕರ ಕಟ್ತಿದ್ದೇವೆ ಅತಿ ಬಲಕ್ಕೆ. ಯಾಕಂದ್ರೆ ಆದಷ್ಟು ಇದರಷ್ಟು ಶಕ್ತಿ ಏನೈತಲ್ಲ ಯಾವ ಗಿಡದಾಗೂ ಇಲ್ಲ. ಈ ಸಣ್ಣದು ಕಾಣೋದು ಇಷ್ಟೇ ಕಾಣಿಸ್ತೈತಿ. ಇಲ್ಲಿ ಐತೆ ನೋಡ್ರಿ, ಇದು ಇಷ್ಟೇ ಇಲ್ಲಿ ಹರಿದಿದ್ದೆ ಐತಿ.
ಇದಕ್ಕೂ
ಈಗ ರೀ ಇಲ್ಲಿ ಐತಿ ನೋಡ್ರಿ, ಇಷ್ಟೇ ಐತಿ. ಇದು ಒಂದು ಕೈಲೇ ಕಿತ್ತಲಾರದಂಥ ಗಿಡ. ಇದು ಒಂದು ಕೈಲೇ ಕಿತ್ತೋದಿಲ್ರಿ. ಇದು ಇದು ಏನೈತಲ್ರಿ, ಒಂದು ಕೈ ಒಳಗೆ ಕಿತ್ತೋದಿಲ್ಲ. ಇದು ಕಿತ್ತಿದ್ರೆ ಒಂದೇ ಒಂದು ಏನೈತಲ್ರಿ, ಒಂದು ಕೈಲೇ ಕಿತ್ತೋದಿಲ್ಲ. ಇದು ಏನು ಒಂದು ಕೈಲೇ ಹಿಂಗೆ ನಾವು ಮುರಿಬೇಕಂದ್ರೂ ಮುರಿಯೋದಿಲ್ಲ. ಅಷ್ಟು ಶಕ್ತಿವಾನ ಇದ್ದಿದ್ದು ಇದು ಅತಿ ಬಲ. ಈ ಅತಿ ಬಲಕ್ಕೆ ಏನೈತಲ್ಲ, ನಮ್ಮ ಗಂಡಸ್ಥಾನದ ಸಲುವಾಗಿದು ನಮ್ಮ ಸಣ್ಣ ಮಕ್ಕಳು ಏನದಾರಲ್ಲ, ದಾ ಭಾಳ ಅಂದ್ರೆ ಭಾಳ ತಲೆ ಕೆಡಿಸ್ಕೋತಾರೆ ಅಂಥ ಇಂಥ ತಿಂದು ಕಿಸಿಂದ. ಇದೊಂದು ಅತಿ ಬಲದ್ದು ನಾ ಹೇಳಿರ್ತೀನಿ. ಇದಕ್ಕೆ ನೂರಕ್ಕೂ ನೂರು ಬಲವನ್ನು ಬರುವಂಥದ್ದು ಅತಿ ಬಲ. ಮತ್ತು ಇದರ ಹೆಸರು ಕೆಲವೊಂದು ಇದ್ರಾಗ ಏನೈತಲ್ಲ, ಭೀಮನ ಕಡ್ಡಿ ಅಂತಾರೆ. ಭೀಮನ ಗತ್ಲೆ ಇದ್ದಿದ್ದು ಭಾಳ ಬಿರುಸಿದ್ದಾವ ಅಂದ್ರೆ ಭೀಮ ಅಂತ ಇದ್ದರು ನಮ್ಮ ಇದ್ರಾಗ ಕರ್ನಾಟಕಗಳು ನಮ್ಮ ಕಡೆ ಎಲ್ಲಾರು ಅಂತಿದ್ರು ಭೀಮನ ಕಡ್ಡಿ ಒಲೆ, ಭೀಮನ ಕಡ್ಡಿ ಒಲೆ ಅಂತಿರ್ತಿದ್ರು. ಯಾಕಂದ್ರೆ ಇದ್ರ ಇದ್ರೊಳಗೆ ಅಷ್ಟು ಶಕ್ತಿ ಇದ್ದಂಥದ್ದೇ ಇದು ಕಡ್ಡಿ. ಇದು ಮೊದಲು ಏನು ಮಾಡ್ತಿದ್ದೇವೆ ನಾವು, ಇದಕ್ಕೇನೈತಲ್ರಿ ಸಣ್ಣಗೆ ತುಗುಡಿ ತುಗುಡಿ ಮಾಡೋದು, ಪೀಸ್ಗಳು ತುಗುಡಿ ಮಾಡೋದು, ಸಣ್ಣ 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 ತುಗುಡಿ. ಈ ಪೀಸ್ಗಳದಲ್ಲ ಸಣ್ಣ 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 ತುಗುಡಿ ಮಾಡ್ಕಿಸಿಂದ ಏನೈತಲ್ರಿ, ನೆರಳಲ್ಲೇ ಒಣಗಿಸೋದು. ಒಣಗಿಸಿ ಏನೈತಲ್ಲ ಪೌಡ್ರ್ ಮಾಡೋದು. ಪೌಡ್ರ್ ಮಾಡಿ ನೀವು ನರದೋಷ ಸಲುವಾಗಿ ಬರುವಂಥದ್ದು. ನರ ಯಾವುದೇ ನರ ಇರಲ್ಲಕ್ಕ, ಆ ಗುಪ್ತ ಚರಣ ನರಗಳನ್ನು ಮತ್ತು ಏನೈತಲ್ಲ ಇದ್ರೊಳಗೆ ಏನೈತಲ್ಲ ನಾವು ಇನ್ನೊಂದು ಏನು ಮಾಡ್ತಿದ್ದೇವೆ ಅಂದ್ರೆ, ಇದು ಅತಿ ಬಲದ್ದು ಏನೈತಲ್ರಿ, ಇದು ಇವೇನೈತಲ್ಲ ಅತಿ ಬಲದ್ದು ತಲೆಯ ಒಳಗೆ, ಯಾಕಂದ್ರೆ ಇದು ಒಂದು ಕೂದಲು ಕಿತ್ತಂಗೆ ಆಗೋದಿಲ್ಲ, ಇದು ಕಿತ್ಲಕ್ಕೆ ಬರೋದಿಲ್ಲ, ಅದು ಅಷ್ಟು ಶಕ್ತಿವಂತ ಆತಿತ್ತು. ಇದರಾಗೂ ಹಾಕುವಂಥದ್ದು ಇದು ಏನಂದ್ರೆ ನಮ್ಮ ಕೂದಲ್ಗೂ ಹಾಕ್ತೇವೆ ನಾವು. ಇದ್ರೊಳಗೆ ಭಾಳ ಔಷಧಗಳು ಹಾಕಿರ್ತೇವೆ. ನಿಮಗೆ ಒಂದೇ ಒಂದು ಕರೆಕ್ಟ್ ಇದ್ದಿದ್ದು, ಚಂದ ಇದ್ದಿದ್ದು ಮತ್ತು ಇದು ಇದ್ದಿದ್ದು ಒಂದೇ ಒಂದು ತೋರ್ಸ ಅಂದ್ರೆ ಇದಕ್ಕೇನೈತಲ್ಲ ಇದು ತಪ್ಪಲ ಹೆಚ್ಚಿಗೆ ಮನುಷ್ಯಾಗ ಕಾವಾಲಿ ಹೆಣ್ಣು ಮಗಳಿಗಾಗಲ್ಲ ಗಂಡಸ ಮಗಾಗಲ್ಲ, ಇದು ಎಳಿ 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 ತಪ್ಪಲ ತಗೊಳ್ಳೋದು. ತೊಗೊಂಡು ಕಿಸಿಂದ ತಲೆಗೆ ಅಳ್ಳೆತ್ತಿಗೆ ಕಟ್ಟಿದೆವು ಅಂದ್ರೆ ಅಳ್ಳೆತ್ತಿಗೆ ಏನೈತಲ್ರಿ, ಅಳ್ಳೆತ್ತಿಗೆ ಎದಕ್ಕೆ ಕಟ್ಟೋದಂದ್ರೆ ಇವು ನರಗಳು ಏನದಾವಲ್ಲ ಮೈ ಮ್ಯಾಲಿನೂ ಬರುವಂಥವು ಪೂರಾ ಕಡ್ಯಾಕಾಗುವಂಥವು. ಅಳ್ಳೆತ್ತಿ ತಲೆ ಹೊಡಿತದ, ತಲೆ ಬಡಿತದ ಮತ್ತು ಕಾವಲಿಂದ ಅಕಸ್ಮಾತ್ ಒಬ್ಬೊಬ್ರು ಏನೈತಲ್ರಿ ಅದಕ್ಕೆ ಕ್ಯಾಕರ್ಸಿ ಹುಳ ಮುಂದೆ ಗಟ್ಟಿ ಗಟ್ಟಿ ಗಟ್ಟಿಗೆ ಬರ್ತಿರ್ತದೆ. ಅತಿಯಾದ ಮಿದುಳು ಮತ್ತು ಇದು ಆಗಿದ್ದಿದು.
ಏನು ರೀ ಇದು ಮಿದುಳು ಏನೈತಲ್ಲ, ಮಿದುಳಕ್ಕೆ ಏನೈತಲ್ಲ ಕಾವಾಯ್ತಂದ್ರು ಇದು ಇರ್ದೇನೈತಲ್ಲ ತಪ್ಪ ಪತ್ಲ ಏನೈತಲ್ಲ ತಪ್ಲ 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 ಹರಿದ ಕಿಸಿಂದ ಏನೈತಲ್ಲ ಒಂದು ಮುಟ್ಗೆ ಆಟ ಮಾಡಿ ಒಂದು ಬೇಸಿನಾಗ ಚೆಂದಾಗಿ ನೆತ್ತಿಗೆ ಹಚ್ಕೊಂಡು ಕಿಸಿಂದ ಏನೈತಲ್ಲ ಜ ಒಂದು ತಾಸು ದೀಡ್ ತಾಸು ಬಿಟ್ಟು ಕಿಸಿಂದ ಜಳಕ ಮಾಡಿದ್ರೆ ಆಯಿತು, ಖಲಾಸ್. ಅದು ಇದು ಆಗುವಂಥದ್ದು. ಇದರ ಬೀಜಗಳು ನಮ್ಮ ಇಲ್ಲಿ ನಮ್ಮ ವೈದ್ಯರು ತೋರಿಸ್ತಾರೆ ನೋಡ್ರಿ. ಇದು ಬೀಜಗಳು ಇಲ್ಲಿದಾವೆ ನೋಡ್ರಿ, ಇಲ್ಲಿ ಇವ್ರು ಅವ್ರ ಕೈಯಾಗ ಕೊಟ್ಟವು ನೋಡ್ರಿ. ಇಲ್ಲಿ ಬೀಜಗಳು ತೋರಿಸುವಂಥದ್ದು ಇದು ಬೀಜ. ಮತ್ತು ಇಲ್ಲಿ ಸಾಕಷ್ಟು ಐತೆ ನೋಡ್ರಿ, ಇಲ್ಲಿ ಕಾಣಿಸ್ತದೆ ನೋಡ್ರಿ ಬೀಜ, ಈಗ ಇದು ಕಾಣಿಸ್ತದೆ ನೋಡ್ರಿ, ಇದು ಇಲ್ಲಿ ಐತೆ ನೋಡ್ರಿ, ಅಲ್ಲಿ ಐತಿ. ಇದು ಎಲ್ಲ ಇಲ್ಲಿ ಹಚ್ಚಿದ್ದೆ, ಇದು ನಮ್ಮ ಅತಿ ಬಲದ್ದು ಏನು ಹಚ್ಚಿದ್ದೆ. ಇದಕ್ಕೆ ಏನೈತಲ್ರಿ ಆ ಬೀಜ ಮತ್ತು ಕಾಂಡಿ ಎಲ್ಲ ಕುಡಿಸಿ ಏನ್ರಿ ಪೌಡ್ರ್ ಮಾಡ್ಕಿಸಿಂದ ಇಡೋದು. ಪೌಡ್ರ್ ಮಾಡ್ಕಿಸಿಂದ ಇಟ್ರಿ ಅಂದ್ರೆ ಇಲ್ಲಿ ಇತ್ತ ತೋರ್ಸಪ್ಪ ಹೀಗೆ ಪೂರ ಪೌಡ್ರ್ ಮಾಡಿ ತೋ ಇಡೋದ್ರಿ. ಇದು ಇಟ್ಟು ನೀವು ಏನೈತಲ್ಲ ಹಾಲಿನೊಳಗೆ ಮುಂಜಾನೆ ಒಂದು ಮೂರು ಬಳ್ಳಿಗೆ ಬರೋಷ್ಟು, ಹಿಂಗೆ ಮೂರು ಬಳ್ಳಿಗೆ ಬರೋಷ್ಟು ಇದು ಪೂರಾ ಪಂಚಾಂಗದ ಪೌಡ್ರ್ ಮಾಡ್ಬೇಕಾ. ಮತ್ತು ಮತ್ತು ಮಾಡೋಣ ನೀವು ತಪ್ಲದ ಇಷ್ಟೇ ಅಲ್ಲ ಇದು, ಯಾಕಂದ್ರೆ ಕಿತ್ತಬೇಕಾದ್ರೆ ಭಾಳ ಕಠಿಣ ಇದು. ಯಾಕಂದ್ರೆ ನಿಮ್ಮ ಒಂಟ ಕೈಲಿ ಅಂತೂ ಕಿತ್ತದಲ್ಲ, ಒಂಟ ಕೈಲಿ ಕಿತ್ತದವ ನಾ ನೋಡಿನ ಎಲ್ಲ. ನಾ ಯಾಕಂದ್ರೆ ಸ್ಥಳದಿಂದ ಮಾಡಿನಲ್ಲ, ಇದು ಕಿತ್ಲಾಕ ಬರೋದಿಲ್ಲ. ನಮ್ಮ ಮುತ್ಯಾರ ಏನು ಮಾಡ್ತಿದ್ರು, ದನ ಕರ ಕಟ್ಲಕ್ಕೆ ಹಚ್ತಿದ್ರಲ್ಲ, ಇದಕ್ಕೆ ಕಿತ್ಕೊಂಡೇ ಬರ್ತಿದ್ದಿಲ್ಲ. ಇದು ಏನೈತಲ್ಲ ಸಣ್ಣಗೆ ಪೌಡ್ರ್ ಮಾಡಿ ತುಗುಡು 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 ಪೌಡ್ರ್ ಮಾಡಿರಿ. ಪೌಡ್ರ್ ಮಾಡಿ ಕಿಸಿಂದ ಏನೈತಲ್ಲ ನೀವು ಅದಕ್ಕೊಂದು ಹತ್ತು ಹದಿನೈದು ದಿವಸ ನೆರಳಲ್ಲಿ ಒಣಗಿಸ್ರಿ, ಬಿಸಿಲಲ್ಲಿ ಅಲ್ಲ ನೆರಳಲ್ಲಿ. ಎಲ್ಲಾರು ಒಗದ ಕಿಸಿಂದ ಎಲ್ಲಾರು ಇದು ಮಾಡಬೇಡ್ರಿ, ನೆರಳಲ್ಲಿ ಒಣಗಿಸ್ರಿ. ಒಣಗಿಸ್ ಕಿಸಿಂದ ಏನೈತಲ್ಲ ಬಲ ಇಲ್ಲ. ಎಷ್ಟೋ ಮಂದಿ ಏನಂತಾರಪ್ಪ ಅದು ವೀರ್ಯದ್ದು ಬತ್ತು ಎಲ್ಲದು ಬಂತಿದು ನರದೋಷ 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 ಅಂತಾರೆ ಭಾಳ ಮಂದಿ. ಬರೇ ನನ್ನ ನರದ ತೊಡಕೈತಿ, ನರದೋಷ ಐತಿ, ನಾ ಹಂಗಿಲ್ಲ. ಗಂಡಸ ಮಕ್ಕಳಿಗೆ ಭಾಳ ಇದು ಒಳ್ಳೇದಾ, ಮತ್ತು ಹೆಣ್ಣು ಮಕ್ಕಳಿಗೆ ಬರ್ತೈತಿ, ಗಂಡಸ ಮಕ್ಕಳಿಗೆ ಬರ್ತೈತಿ. ನರದ ಯಾವುದೇ ಸಮಸ್ಯೆ ಇದ್ದರೂ ಬರೋದು ಅಂಥದ್ದು. ಗಂಡಸ ಮಗಳ ಮಕ್ಕಳದ್ದು ಏನೈತಲ್ಲ ಗುಪ್ತ ನರಗಳು, ಆ ನರಗಳು ಹೊಂಡುವಂಥವು ಬಿಚ್ಚುವಂಥವು ಇದು. ಯಾಕಂದ್ರೆ ಕೆಲವೊಂದು ಮಂದಿ ಏನು ಮಾಡಿಬಿಡ್ತಾರೆ, ಅಡ್ಡ ತಿಡ್ಡ ಅಡ್ಡ ತಿಡ್ಡ ಮಾಡ್ಕಿಸಿಂದ ಅಡ್ಡ ತಿಡ್ಡ ನಮಗೆ ಟೆನ್ಷನ್ ಕೊಡ್ತಾರೆ. ಟೆನ್ಷನ್ ತೊಗೊಳ್ಳೋಂಥದ್ದು ಏನೂ ಇಲ್ಲ. ಇದು ನರಗಳೇನದಾವಲ್ರಿ ಪೂರಾ ಇಡೀ ದೇಹದನ್ನು ಯಾವುದೇ ನರ ಇಲ್ಲಕ್ಕ, ಗಂಡಸ್ತನ ನರ ಇರೋಲ್ಲಕ್ಕ, ಯಾವುದೇ ಇರೋಲ್ಲಕ್ಕ. ಕೆಲವೊಂದು ಡಾಕ್ಟ್ರುಗಳು ಹೇಳ್ತಾರೆ ನರದೋಷ ಆಗಿಬಿಟ್ಟೈತೆ ನಿಂದು, ಆಯ್ತು ಖಲಾಸ್ ನಿಂದು ಇವತ್ತಿಂದ ಆಯ್ತಾ ನಾನಿದ್ರೆ ಅವು ಪಾಪ ಎಷ್ಟೋ ಮಂದಿ ಉರ್ಲ ಅಂಥವು ಇಂಥವು ಹಾಕೋತ ಹೋಗ್ತಿರ್ತಾರೆ. ಏನೋ ಅಂಥದ್ದು ತಪ್ಪು ಮಾಡ್ಲಕ್ಕೆ ಹೋಗ್ಬೇಡ್ರಿ, ದಯಮಾಡ್ತೀನಿ. ಮತ್ತೇನೈತಲ್ಲ ಇದಕ್ಕೇನೈತಲ್ಲ ಪೌಡ್ರ್ ಮಾಡ್ಕೊಂಡು ಸಣ್ಣ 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 ತುಗುಡಿ ಮಾಡಿ ಒಣಗಿಸಿಂದ ಏನೈತಲ್ಲ ಇದಕ್ಕೆ ಸಣ್ಣಾಗಿ ಪೌಡ್ರ್ ಮಾಡಿರ್ತಿರಲ್ಲ, ಮಾಡ್ಕಿಸಿಂದ ಮೂರು ಬರಳಿಗೆ ಬರೋಷ್ಟು ಹಾಲ್ನಾಗಾರೆ ತಗೋರಿ, ಜೇನುತುಪ್ಪದಾಗಾರೆ ತಗೋರಿ. ಅಥವಾ ನಿಮಗೆ ಏನೂ ತಿಳಿಲಿಕ್ಕಂದ್ರೆ ನನಗೆ ಫೋನ್ ಹಚ್ಚಿರಿ. ಏನು ರೀ ಆ ಏನೂ ತಿಳಿಲಿಕ್ಕಂದ್ರೆ ಮ ಸುಮ್ಮನೆ ಕ ಇವು ಪೂರಾ ಇಡೋ ನೋಡಿದ್ರಂದ್ರೆ ಏನೂ ತಿಳಿದಂಥದ್ದು ಏನೂ ಇಲ್ಲ. ನಾ ತಳದಿಂದ ಹೇಳ್ಕೊತ ಬಂದೀನಿ, ಗಿಡದ ಬೋರ್ಡಲ್ಲಿಂದ ಪೂರಾ ಹೂವು ಕಾಂಡ ತನಕ ಹೇಳ್ಕೊತ ಬರ್ಲಾಕತ್ತೀನಿ. ಇದು ಏನೈತಲ್ಲ, ನೀವು ತೊಗೊಳ್ಳೋ ಮುಂದೆ ಏನೈತಲ್ಲ, ಒಂದಿಷ್ಟು ಪೌಡ್ರ್ ಮಾಡಿರ್ತೀರಲ್ಲ, ಪೌಡ್ರ್ ಮೂರು ಬಳ್ಳಿಗೆ ತೊಗೊಂಡು ಕಿಸಿಂದ ಹಾಲಿನೊಳಗರೆ ಮಿಕ್ಸ್ ಮಾಡಿ ಮುಂಜಾನೆ ಸಂಜೆಗೆ ಕುಡ್ರಿ. ಎಂಥದೇ ಕ ಇದು ನರದೋಷ ಇರೋಲ್ಲಕ್ಕ. ನಾವು ಆ ಡಾಕ್ಟ್ರುಗಳು ಹೇಳ್ತಿರ್ತಾರೆ, ನರ ಕಟ್ ಮಾಡಬೇಕು, ನಿನ್ನ ಆಪ್ರೇಷನ್ ಮಾಡಬೇಕು, ಅದು ಮಾಡಬೇಕು, ಏನು ಯಾರ್ದು ಏನೂ ಕೇಳಕ್ಕೆ ಹೋಗ್ಬೇಡ್ರಿ. ನಲ್ವತ್ತೈದು ದಿವಸ ತೊಗೋತೀವಿ ಆದ್ರೆ ನಾ ಕೊಟ್ಟಿದ್ದೆ ಇದ್ದಿದ್ದೆ ಹೇಳಾಕತ್ತಿಲ್ಲ, ಇವತ್ತಿಂದ ಹೇಳಾಕತ್ತಿಲ್ಲ, ನಮ್ಮ ಮುತ್ತಾನ ಕಾಲದಿಂದ ಕೊಟ್ಕೊತ ಬಂದಾರ. ಇದಕ್ಕೆ ಏನಂತಿದ್ದೇವೆ ನಾವು, ಭೀಮನ ಕಡ್ಡಿ ಅಂತೇವಿ. ಭೀಮನ ಕಡ್ಡಿ ಮತ್ತು ಅತಿಬಲ ಎರಡೂ ಅಂತೇವಿ. ಇದು ತುರುಬಿ ಜಾತಿ ಒಳಗೆ ಸೇರಿದ್ದಿದು. ಇದು ಉದ್ದಂತ ತುರುಬಿ ಅಂತೇವೆ ನಾವು. ಇದಕ್ಕೆ ಏನೈತಲ್ಲ ತುರುಬಿ ಗಿಡ ಅಂತ ಅಗಲಿರ್ತೈತಿ, ಇದಕ್ಕೆ ಏನೈತಲ್ಲ ಉದ್ದಂತೀವಿ ರೀ. ಇದಕ್ಕೇನು ನೀವು ತಿನ್ಬೋದು, ಏನೋ ರುಚಿನೇ ಇರ್ತೈತಿ ಇದು, ಏನು ಹಸಿದು ಇದು ಇರೋದಿಲ್ಲ, ಏನೂ ಇರೋದಿಲ್ಲ. ನಾ ತಿಂದು ತೋರಿಸ್ತೀನಿ, ಮತ್ತು ಯಾವ್ದಾರ ಎದಕ್ಕರೆ ಬರುವಂಥದ್ದಲ್ಲ. ಈಗ ರೀ ಇದು ಐತೆ ನೋಡ್ರಿ, ನಾ ತಿಂದು ತೋರಿಸ್ತೀನಿ ನೋಡು. ಈಗ ಸಪ್ಪಂದಿ ಇರ್ತೈತಿ ಇದು. ಬರೇ ನೀವು ಮುಂಜಾನೆ ಎದ್ದ ಕಿಸಿಂದ ಮೊದಲಿನವ್ರು ಏನು ಮಾಡ್ತಿದ್ರು, ನಮ್ಮ ಮುತ್ತಾನ ಬಲ್ಯಾಗ ಬಂದ್ರಂದ್ರೆ, ನಮ್ಮ ಬಲ್ಯಾಗ ಬಂದ್ರಂದ್ರೆ ನಾವಂತೂ ಸಣ್ಣವ್ರಿದ್ದೇವೆ, ನಮ್ಮ ಮುತ್ತಾರಿದ್ರು, ಒಂದು ಒಂದೆರಡು ಕಲ್ ಕಲ್ಸಕ್ರಿ ಮತ್ತು ಇದು ಏನೈತಲ್ಲ ತೊಗೊಂಡು ಕಿಸಿಂದ ತಿನ್ಕೋತ ಹೋಗಲ್ಲೇ ನೀ ಸೀದಾ ಹತ್ತಿ ಹತ್ತಿದ್ರೆ ನಮ್ಮ ಮುತ್ತಾನ ಕಾಲದಾಗ ಏನು ರೀ ಇಂಥದ್ದೇನು ಇವು ಮಾಡ್ಕೊಂಡು ಇದು ಮಾಡಿರಿ. ಮುಂದಿನ ಇಡೋದೊಳಗೆ ಇದಕ್ಕೇನು ನಮ್ಮ ಕೂದಲ ಬರುವಂಥದ್ದು ಎಲ್ಲ ನಾ ಹೇಳಿರ್ತೀನಿ. ಇದೇ ಅತಿ ಬಲ ಮತ್ತು ಭೀಮನ ಕಡ್ಡಿ. ಇದರಾಗೆ ಬಲದೊಳಗೆ ಬ ಭಾಳ ಥರದ ಬಲಗಳದಾವು. ಇದು ಏನು ಅತಿ ಬಲ. ಇದು ಕೆಲವೊಂದು ಮಂದಿ ಏನು ಮಾಡ್ತಿದ್ರು, ನಾವು ಯಾವುದೇ ಕುಸ್ತಿ ಆಡೋ ಮುಂದೆ ವಜ್ಜಿ ಹತ್ತ ಮುಂದೆ ಏನು ಮಾಡ್ತಿದ್ರು, ನಮ್ಮ ಬಲ್ಯಾಗ ಬಂದು ಕಿಸಿಂದ ಕಾಲು ಮುಗಿದು ಕೈ ಮುಗಿದು ಮಾಡ್ಕೊ ಕುಂದಿರ್ತಿದ್ರು. ಎದಕ್ಕಂದ್ರೆ ಅವ್ರಿಗೇನು ಹೇಳ್ತಿದ್ದೇವೆ ನಾವು, ಏ ಹುಚ್ಕೊಂಡು ಹೋಗಲೇ ಹೋಗತ್ತಿದ್ದೇವೆ. ಯಾಕಂದ್ರೆ ಅವ ದಿವಸ ಎತ್ತುದು ಅದು ಮಾಡವಲ್ಲ, ಅವ್ಗೆ ಬಲ ಹೆಚ್ಚಿಗೆ ಬೇಕು. ಬಲ ಹೆಚ್ಚಿಗೆ ಬಂದ ಸಲಾಗಿ ನಾವೇನಂತಿದ್ದೇವೆ, ಇದು ಪೌಡ್ರ್ ಮಾಡಿ ಕಿಸಿಂದ ತಿನ್ಕೋತ ಹೋಗಲೇ ಅಂತಿದ್ದೇವೆ. ನಮ್ಮ ಇಂಗ್ಲೀಶ್ವರದೊಳಗೆ ಒಬ್ಬರು ನಮ್ಮ ಸಿದ್ದಪ್ಪ ಅಂತಿದ್ರು, ಅವರು ನಿಮ್ಮ ಮುಂದೆ ಹೇಳ್ತೀನಿ, ಯಾವ ಯಾರೂ ಮಾಡಿದ್ದಿಲ್ಲ ಅಂಥ ವಜ್ಜಿ ಹತ್ತಿಕಿಸಿಂದ ನಮ್ಮ ಹೆಸರು ನಮ್ಮ ಊರಿಗೆ ಹೆಸರು ತಂದಂಥದ್ದು ಈ ಗಿಡ ಅತಿ ಬಲ. ಎಲ್ಲರೂ ಮುಂದೆ ವಾಪರ್ಸಿ ನೀವು ಏನು ಮಾಡಿರಿ, ಇದಕ್ಕೆ ಹಾಕ್ರಿ. ನಮ್ಮ ಏನೋ ನಾವು ನಾವು ನಿಮಗೆ ಅಂತ ತೋರಿಸೋದಿಲ್ಲ, ಎಲ್ಲರಿಗೆ ತೋರಿಸ್ರಿ ನೀವು ನಿಮ್ಮ ಚಾನಲ್ಗಳಿಗೆ ಮತ್ತು ಯಾರಿಗಾರೆ ಒಂದು ಉಪಯೋಗ ಮಾಡುವಂಥದ್ದು ಕೆಲಸ ಮಾಡಿ ಮಾಡ್ಕೋತ ಬನ್ನಿ ಅಂತ ಹೇಳಿ ನಾ ಮುಗಿಸ್ತೀನಿ. ನಮ್ಮ ಅಧ್ಯಕ್ಷರು ಬಂದಾರ, ಒಂದು ಜರ ಒಂದು ಲಾಸ್ಟ್ ಹೇಳ್ತಾರ, ಬರ್ರಿ ಅಧ್ಯಕ್ಷ ಸಾಹೇಬ್ರಿ ಈ ಕಡೆ.
हाँ चलो।
ಎಲ್ಲರಿಗೂ ನಮಸ್ಕಾರ. ಈಗ ಇರುವಂಥ ಈಗ ನಮ್ಮ ಸೈಫನ್ ಮುಜಾವರು ಹೇಳಿದರು, ಇದು ಎದಕ್ಕೆದಕ್ಕೆ ಯೂಸ್ ಆಗ್ತದೆ ಅಂತ ಹೇಳಕ್ಕೆ, ಶರೀರದಲ್ಲಿ ಇರುವಂಥ ಎಲ್ಲ ರೋಗಿಗೆ ಯೂಸ್ ಆಗುವಂಥ ಒಂದು ಔಷಧಿಗಳು ಇವರು ಮುಕ್ತವಾಗಿ ಎಲ್ಲ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ಮುಜಾವರ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಇದನ್ನು ನೋಡಿ ಸಾರ್ವಜನಿಕರು ಸದುಪಯೋಗ ಮಾಡ್ಕೊಂಡ್ರೆ ಅವರ ಜೀವಕ್ಕೆ ಒಂದು ಒಳ್ಳೇದಾಗ್ತದೆ ಅನ್ನುವಂಥ ಒಂದು ವಿಚಾರವನ್ನು ನಾನು ತೋಡ್ತೇನೆ. ನಾನು ಕೂಡ ಏನೈತಲ್ಲ ಶುಗರ್ಗೆ ಒಳಗಾಗಿದ್ದೆ. ಮೂರು ವಾರ ನನಗೂ ಕೂಡ ಔಷಧಿ ಕೊಟ್ಟಿದ್ದರು. ಇವಾಗ ಶುಗರ್ ನನಗೆ ನಾರ್ಮಲ್ ಬಂದಿದೆ. ನಾಟಿ ವೈದ್ಯರು ನಾಟಿ ಔಷಧಿಗಳಲ್ಲಿಂತ್ರ ಸಾಕಷ್ಟು ಅನುಕೂಲ ಆಗ್ತೈತೆ. ಅದನ್ನು ಸದುಪಯೋಗ ಪಡ್ಕೊಂಡು ಮುಂದಿನ ಒಂದು ಪೀಳಿಗೆಗೆ ಅನುಕೂಲ ಮಾಡಿಕೊಟ್ರೆ ಭಾಳ ಒಳ್ಳೇದಾಗ್ತದಂತ. ಇವರು ಯಾವುದೇ ರೀತಿ ಏನೈತಲ್ಪ ಅಂತ ಹೇಳಕತ್ತಂದ್ರೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ರೋಗದಿಂದ ಮುಕ್ತಿ ಆಗಲಿ, ಯಾವ ದೇಹಗಳಲ್ಲಿ ಬದಲಾವಣೆಯಾಗಿ ಒಳ್ಳೆಯ ಜೀವವನ್ನು ಸಾಗಿಸಲಿ ಅನ್ನುವಂಥ ಒಂದು ವಿಚಾರಕ್ಕೆ ಮುಕ್ತವಾಗಿ ಅವರು ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲರೂ ಸದುಪಯೋಗ ಮಾಡ್ಕೊಳ್ಳುವಂಥ ಒಂದು ವಿಚಾರ ಇಟ್ಕೊಂಡು ಸಾರ್ವಜನಿಕ ಮುಕ್ತವಾಗಿ ಕೊಡ್ತಾರಲ್ಲ, ಅವರ ದೊಡ್ಡ ಗುಣಕ್ಕೆ ನಾವು ಕೂಡ ಅವರಿಗೆ ಚಿರಋಣಿ ಇದೀವಿ. ಅವರು ಕೂಡ ಇನ್ನೂ ಸಾರ್ವಜನಿಕರಿಗೆ ಅನುಕೂಲ ಮಾಡಲಿ ಅನ್ನುವಂಥ ಉದ್ದೇಶ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.